ನಮಸ್ಕಾರ ರೈತ ಬಾಂಧವರೇ, ನಾವು ಇವತ್ತು ಡಾಕ್ಟರ್ ಡಿ ಕೆ ಶಿಯವರ ವ್ಯಾಮನ್ನು ಯಾವ ರೀತಿ ತಯಾರು ಮಾಡೋದು ಅಂತ ನೋಡೋಣ. ಮೊದಲಿಗೆ ಒಂದು ನೂರು ಲೀಟರ್ ನೀರು ತಗೊಂಡು ಡ್ರಮ್ಮಿನಲ್ಲಿ ಒಂದು ಕೆ ಜಿ ಬೆಲ್ಲ ಅದರಲ್ಲಿ ಕರಗಿಸಬೇಕು. ಕರಗಿಸಿದ ನಂತರ, ಸಂಪೂರ್ಣವಾಗಿ ಕರಗಿದ ನಂತರ ಡಿ ಕೆ she ಅವರದು ವ್ಯಾಮ್ ಮದರ್ ಕಲ್ಚರ್ ಅಂತ ಬರುತ್ತೆ, ಅದನ್ನು ಅದರಲ್ಲಿ ಕರಗಿಸಬೇಕು. ಎರಡೂ ಕೂಡಿ ಮಿಕ್ಸ್ ಮಾಡಬೇಕು, ಚೆನ್ನಾಗಿ ಕಲಸಬೇಕು. ಕಲಸಿದ ನಂತರ ಅದನ್ನು ಹತ್ತು ದಿನದ ನಂತರ ಈ ವ್ಯಾಮ್ ಅನ್ನೋದು ರೆಡಿಯಾಗುತ್ತೆ. ಅದು ದಾಳಿಂಬೆಯಲ್ಲಿ ಬೇರುಗಳಿಗೆ, ನೆಮ್ಯಾಟೋಡ್ಸ್ಗಳಿಗೆ ಒಳ್ಳೆ ಒಳ್ಳೆ ಕೆಲಸ ಮಾಡುತ್ತೆ ಅದು. ಅದನ್ನು ದಾಳಿಂಬೆ ಅಥವಾ ದ್ರಾಕ್ಷಿಯಲ್ಲಿ ಉಪಯೋಗಿಸ್ಬೋದು. ಹತ್ತು ದಿನ ಡೈಲಿ ಬೆಳಗ್ಗೆ ಮತ್ತು ಸಾಯಂಕಾಲ ತಿರುಗಿಸ್ತಾ ಇರಬೇಕು, ಅಂದರೆ ಜೀವಾಣುಗಳು ರೆಡಿ ಆಗುತ್ತೆ.
ನೋಡಿ ರೈತರೇ, ಈಗ ಯಾವ ಥರ ರೆಡಿಯಾಗಿದೆ ಅಂತ ಫರ್ಟಿಲೈಸರು ನೋಡಿ. ಇದನ್ನು ಹತ್ತು ದಿನ ಆಯಿತು. ಈಗ ಇವಾಗ ಇದನ್ನು ಡ್ರಿಪ್ನ ಮುಖಾಂತರ ಬೆಳೆಗೆ ಬಿಡಬಹುದು.